ನಮಸ್ಕಾರ ಎಲ್ಲರಿಗೂ. ಶುಭ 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 ರಾತ್ರಿ ಇಲ್ಲದರ ದಿನ ಎಂಥದೋ ಒಂದು ಆಯ್ತಾ. ಏನ್ರ ಶುಭ ಇವತ್ತು ಅಂದರೆ, ನಮ್ಮದು ಊರು ಹಾಸನ, ರಾಜ್ಯ ಕರ್ನಾಟಕ, ಆಡುವ ಭಾಷೆ ಕನ್ನಡ. ಆದರೆ ಈ ಕರ್ನಾಟಕದ ಒಳಗಡೆ ಇರೋ ಪೊಲಿಟಿಷಿಯನ್ ಎಲ್ಲ ಕಡೆ ಎಲ್ಲರೂ ಗಬದಿರು. ಒಬ್ಬನ್ಯಾರು ಸಿಗ್ತಾರೆ ಅನ್ನೋ ಒಳ್ಳೆವ ಹುಡುಕಿ ತೆಗೀರ. ಅದಕ್ಕೆ ನಾನು ಹೋಗಿ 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 ನೋಟ ಹೊಡಿತೀನಿ ನನ್ನ ಮತ. ಅದು ಇವೆಲ್ಲ ನಾನು ಮಂಕ್ರಿ, ನಾನು ಮಂಕ್ರಿ, ನಾನು ಮುಖ್ಯ ಮಂಕ್ರಿ ಹಿಂಗೆ ಕೂಗ್ತವೆ ಕರ್ನಾಟಕದಲ್ಲಿ ಕುಂತಿರೋ ಅಂಗಡಿ ಕುಂತಿರೋವು. ಆಮೇಲೆ ಜನರಲ್ ಪನ್ರಲ್ ಎಲೆಕ್ಷನ್ಗೆಲ್ಲ ನಿಂತ್ಕೋತಾವಲ್ಲ, ಸೆಂಟ್ರಲ್ ಮಂಕ್ರಿ ಆಯ್ತೀನಿ ನಾನು ಅಂತ ಅಂದ್ಬಿಟ್ಟು ಇಲ್ಲ ತೆನೆ ತಮಿಳದಲ್ಲಿ ಹೋಗ್ತದಲ್ಲಿ ಹಂಗೆ ಹಾಗಾಗ್ತೀನಿ ಅಂತ ಹೊಂಟವೆ. ಅಯ್ಯೋ ಅಲ್ಲ, ಇವು ಏನು ಮಾಡ್ತಾವಪ್ಪ? ನಾನು ಪ್ರಪಂಚದ ಸೂಪರ್ ನಾಯಕ ಅಂತ ಹೋಗಕ್ಕೆ ಹೇಳ್ಕೊಂಡು ತಿರ್ಗಮ್ಮ ಅಮೆರಿಕಾದವ ಒಬ್ಬಲ್ಲ ಎಲ್ಲವೇ. ಅದು ಈ ಸಲದವನು ಒಬ್ಬ ಖಾಲಿ ನಮೋ ನರೇಂದ್ರ ಮೋದಿ ಅಂತ ಒಂದು ರಿಪೀಟೆಡ್ ಕರೆಕ್ಟಾಗಿ ಎಲೆಕ್ಷನಿಗೆ ಸ್ವಲ್ಪ ಹೊತ್ತು ಮುಂಚೆ ಕಡೆಗೆ ಹೇಳ್ಬಿಟ್ಟ. ಕಷ್ಟ ಆದ್ರೂ ಪಾಪ, ಈಗೋ ಪ್ರಾಬ್ಲಮ್ ಆದ್ರೂ ಪರವಾಗಿಲ್ಲ, ಬಿಸಿನೆಸ್ ಮಾನವ ಅವ ಗೆದ್ರೆ ಸಾಕು ಹೇಳಿದ. I love India ಅಂದ ಜೋರಾಗಿ ಕೂಗು ಕೂಗು ಏನು ಮೈಕ್ ಹಿಡ್ಕೊಂಡು I love India bastard. ಹಿಂದ್ಗಡೆ ಕೈಯಲ್ಲಿ ಪಾಕಿಸ್ತಾನ ಹಿಡ್ಕೊಂಡವನೆ, ಗೆದ್ದೆ ಬಿಟ್ಟ ನೋಡ್ರು. ಅಲ್ಲ, ಅಮೆರಿಕಾದಲ್ಲಿರೋ ಇಂಡಿಯನ್ಸ್ ಎಲ್ಲರೂ ನರೇಂದ್ರ ಮೋದಿ ಹೆಸರು ಹಿಡ್ಕೊಂಡು ಒಬ್ಬ ಒಬ್ಬ ಹೆಡ್ಡ ದಡ್ಡ ಬಿಸ್ನೆಸ್ ಮನ್ ಪ್ರೆಸಿಡೆಂಟ್ ಅಪ್ಪನ ಆರಿಸಿ ಕೂರಿಸ್ಕೊಂಡವೆ. ಅಮೆರಿಕದವಕ್ಕೇನು ಅರ್ಥ ಆಗಕ್ಕಿಲ್ಲ, ಹೋಗ್ಲಿ ಬಿಟ್ಟಾಕನ. ನಮ್ಮ ದೇಶದಲ್ಲಿ NRIಗಳು ಯಾರ್ಯಾರೆಲ್ಲ ಇದ್ರಲ್ಲ, ನೀವು ಬಿದ್ರಲ್ಲ ಗುಂಡಿಗೆ ಬಿದ್ರ ನಂಬಕ್ಕೆ ಆಗೋದಿಲ್ಲ ನನಗೆ. ಆಯ್ತು ಬಿಡಿ, ನಿಮ್ಮದು ಇನ್ನು ಎಷ್ಟು ವರ್ಷ ಬದುಕಿ ಉಳ್ದಿರ್ತೀರಿ ನೀವು ಅಲ್ಲಿ ಆ ಜಾಗದಲ್ಲಿ, ಅದ್ರ ಲೆಕ್ಕಾಚಾರ ಮಾಡ್ಕೊಬಿಟ್ಟು ಇನ್ನೂ ಸಣ್ಣ ಸಣ್ಣ ಮಕ್ಕಳಿದ್ದೀರಿ, ಇನ್ನೂ ಈಗಿನ್ನೂ ಹೋಗಿದ್ರಿ ಅಂದರೆ ಈಗಲೇ ದೇಶ ಬಿಟ್ಟು ವಾಪಸ್ ಬಂದ್ಬಿಡಿ ಮರ್ಯಾದಿಲ್ಲಿ ಇಂಡಿಯಾಕ್ಕೆ. ಇಲ್ಲೆಲ್ಲ ಹೋದ್ರೆ ನಿಮ್ಮದು ಹಾಲು ಬುರಾ ಹಾಲು ಜಾಯ್ಗ ಬಳ ಬಳ ಫಜೀತಿ ಅದೊಬ್ಳದು ನಿಮ್ಮ ಜೀವನ ಅಲ್ಲಿ.
ಯಾಕೆ ಅಂತ ಹೇಳಿದ್ರೆ ನಿಮ್ಮ ದರಿದ್ರ ದೇಶನ ಇವೆಲ್ಲ ಅಲ್ಲ ಪರದೇಶ ಎಲ್ಲ ಹೋಗಿ ಹೋಗಿ ಕಾಣ್ತಾವಲ್ಲ, ನಮ್ಮ ದೇಶದಲ್ಲಿ ಸುಖ ಇಲ್ಲ ಇಲ್ಲಿ ಅಂತ ಅಂದ್ಬಿಟ್ಟು ಅಲ್ಲಿನೂ ಹುಡ್ಕೊ ಹೋಯ್ತವೆ, ಲಕ್ಸುರಿ ಹುಡ್ಕೊ ಹೋಯ್ತವೆ, ಹೆಂಡ ಕುಟ್ಕೊಂಡು ಮೆರೆದಾಡಕ್ ಹೋಯ್ತವೆ. ಥೂ ನಿಮ್ಮ ಅಜ್ಜಿ, ನಿಮಗ ಮಾನ ಮರ್ಯಾದೆ ಒಂದಾರಿದ್ರೆ ನಮ್ಮ ದೇಶ ನಾವು ಮೊದಲು ಉದ್ಧಾರ ಮಾಡ್ಬಿಟ್ಟು ಆಮೇಲೆ ಅಲ್ವೇನ್ರ ನೀವು ಹೋಗ್ಬೇಕು ಬೇರೆ ದೇಶಕ್ಕೆ, ಆ ದೇಶ ಉದ್ಧಾರ ಮಾಡಕ್ಕೆ. ಮಾನ ಮರ್ಯಾದೆ ಒಂದಿಲ್ಲ ನಿಮಗೆ. ನಿಮಗೆ ಈಗೀಗೆಲ್ಲ ಸಣ್ಣ ಸಣ್ಣವ್ರು ಇದ್ದೀರಾ ಅಂತ ಹೇಳಿದ್ರೆ ಮರ್ಯಾದೆಯಿಂದ ವಾಪಸ್ ಬನ್ನಿ, ಆಯ್ತಾ, ನಮ್ಮ ದೇಶ ಉದ್ಧಾರ ಮಾಡಿ. ದೊಡ್ಡ ದೊಡ್ಡವ್ರು ಆಗೋಗಿದ್ದೀರ, ವಯಸ್ಸಾಗೋಗಿದ್ದೆಲ್ಲ, ಇನ್ನೇನು ಸಾಯಕತ್ತಕ್ಕೆ ಬಂದದೆ ಅಂದರೆ ಇನ್ನು ನಿಮ್ಮ ಕರ್ಮ ನಿಮ್ಗೇನು ಮಾಡೋಕ್ಕಾಗಿಲ್ಲ ಕಣ್ರಪ್ಪ, ನೀವು ಅಲ್ಲೇ ಸಾಯೋದೇ ಬೆಟರ್. ವಾಪಸ್ ನರೇಂದ್ರ ಮೋದಿ ನಿಮಗೆ ಇದೇ ಕೊಡೋದೇ ಡೌಟ್ ಉಂಟು. ಅದಕ್ಕೇನಂತಾರೆ, ವಾಪಸ್ ಕರ್ಸ್ಕೊಳ್ಳೋದು. ಇಷ್ಟು ದಿನ ಎಲ್ಲ ಪರದೇಶದಲ್ಲಿ ಇದು ಮಜಾ ಮಾಡಾಗಿದೆ ನೀವು. ಅಲ್ಲ, ನಿಮ್ಮದೇನಿತ್ತು ಏನಿತ್ತು ಏನಂತಾರೆ, ಹುನರ್ ಅಂದರೆ ಪ್ರತಿಭೆ ಅಂದರೆ ಏನು ಟ್ಯಾಲೆಂಟ್ ಇತ್ತೋ ತಗೊಂಡೋಗಿ ಎಲ್ಲಾನು ಪರದೇಶಕ್ಕೆ ಕೊಟ್ಟಿದ್ದೀರಲ್ಲ, ನಮ್ಮ ದೇಶಕ್ಕೆ ಏನು ಕೊಟ್ರಿ ಅಂತ ನರೇಂದ್ರ ಮೋದಿ ಇವಾಗ ಕೇಳಲ್ಲ ಅಂತ ತಿಳ್ಕೊಂಡಿದ್ದೀರಾ? ಅಲ್ಲ, ಇವೆಲ್ಲ ನಾ ಮಂಕ್ರಿ ನಾ ಮಂಕ್ರಿ ನಾ ಮಂಕ್ರಿ ನಾ ಪ್ರಧಾನ ಮಂಕ್ರಿ ಆಯ್ತೀನಿ ಅಂತ ಕೇಜ್ರಿವಾಲಪ್ಪ. ಆಮೇಲೆ ಅಯ್ಯೋ ಕೆಂಪನ ತಲೆ ಮೇಲೆ ಕೆಂಪು ಟೋಪಿ ಯಾಕಂದ್ರೆ ನಾವು ಹುಚ್ಚ. ಅಲ್ಲಿ ಅಲ್ಲಿ ಉತ್ತರ ಪ್ರದೇಶದಲ್ಲಿ ಆವಾಗ ಇನ್ನೊಬ್ಬ ಅವನು ಮಾಯಾವತಿ ಅವಳವಳು ಇಲ್ಲ ಬೇರು ಸೌತ್ ಇಂಡಿಯಾದಲ್ಲಿ ಅಲ್ಲಿ ಇಲ್ಲಿ ಇಲ್ಲಿ ಇಷ್ಟು ವೆಷ್ಟು ಎಲ್ಲ ಸೇರಿ ನಾನು ಮುಖ್ಯಮಂತ್ರಿ ಅಂತ ಕೂತವೆ. ಇವು ಯಾರ ಜೊತೆ ರನ್ನಿಂಗ್ ರೇಸ್ಗಂತ ಹೊಂಟಿಲ್ವ? ಇವ ಹೋಗಿ ಪ್ರಪಂಚಕ್ಕೆ ನಾನು ಪ್ರಪಂಚದ ಮಂತ್ರಿ ಅಂತ ಕುಂತಾನ ಕಂಡ್ರ ನರೇಂದ್ರ ಮೋದಿ. ಯಾಕಂದ್ರೆ ನನಗೆ ಅಹಂಕಾರ ಅನ್ನೋದೇ ಕೊಟ್ಟಿಲ್ಲ ದೇವರು. ನೆಲದ ಮೇಲೆ ಇರ್ತಾನೆ, ನೆಲದ ಮೇಲೆ. ನಾನು ಟೀ ಮಾರುವವನಾಗಿ ಹುಟ್ಟಿದ ಇಷ್ಟು ಸಣ್ಣ ಪುಟ್ಟ ಆಟಗಳೆಲ್ಲನೂ ಆಡಿ ಎಳೆ ಬಾಬು ಎಳೆ ಬಡವರ ಜೀವನ ಏನು ಅಂತ ನೋಡಿ ತಿಳಿದಿರೋನು ನಾನು. ನಾನು ಕೆಟ್ಟದ್ದು ಮಾಡ್ತೀನ ಪ್ರಪಂಚಕ್ಕೆ, ಬಾಕಿ ಜನಗಳಿಗೆ, ದೇಶದ ಜನಗಳಿಗೆ ಅನ್ನೋ ಒಂದು ಆತ್ಮ ಸಾಕ್ಷಿ ಏನಿಟ್ಕೊಂಡಿದ್ದನೋ ಅವನ ಮೇಲ್ಗಡೆ ಹೇಟರ್ಸ್ ಕ್ಲಬ್ ಮಾಡ್ಕೊಂಡು ಕೂತಿರೋ ಈ ನರೇಂದ್ರ ಮೋದಿ ಹೇಟರ್ಸ್ ಕ್ಲಬ್ಗಳಿಗೆ ಚಪ್ಪಲಿ ತಗೊಂಡು ತಪ ರಪ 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 ಅಂತ ತಲೆ ಮೇಲೆ ಬುಟ್ಟಂಗಾಗಿರ್ತದೆ ಏಟು. ನಾನು ಹೇಳ್ತಿಲ್ಲ ಕಣ್ರಪ್ಪ, ಪ್ರಪಂಚ ಹೇಳ್ತಾ. I am sorry, ಬೇಜಾರು ಮಾಡ್ಕೊ ಅಯ್ಯ. ಈಗ್ಲಾರು ಸರಿಯಾಗಿ ಜಾಸ್ತಿ ಉದ್ದಳಿಯೋದು ಬೇಡ.
ಸಮಜ್ನೆ ವಾಲೆ ಸಮಜ್ ಸಕೇಂಗೆ, ನಾ ಸಮಜೆ ವೋ ಅನಾಡಿ ಹೇ. ಗೊತ್ತಾಯ್ತಾ? ಹಿಂಗಂತೊಬ್ಳು ಹಳೆ ಕಾಲದಲ್ಲಿ ಅವಳು ಲತಾ ಮಂಗೇಶ್ಕರ್ ಆಯ್ತಾ, ಅವಳಕ್ಕಿಂತ ಹಳೆ ಕಾಲದಲ್ಲ ಯಾರೋ ಒಂದು ಸೂಪರ್ ಹಿಟ್ ಸಾಂಗ್ ಅದು. ನೋಡ್ಕೊಳ್ಳಿ, ನಮ್ಮ ದೇಶದಲ್ಲಿ ಏನೇನಿದೆ ಅಂತ ಮೊದಲು ನೋಡ್ಕೊಳ್ಳಿ. ಪರದೇಶ ಆಮೇಲೆ ನೋಡೂರು ಅಂತೆಲ್ಲ ಹಿಂಗೆ ಹೋಗಿ ಹಂಗೆ ಬಂದ್ರಾಯ್ತು ಟ್ರಿಪ್ಪು, ಅಲ್ಲೇ ಯಾಕಿರ್ಬೇಕು ಹೋಗ್ಬೇಕು ಕರ್ಮಕ್ಕೆ. ಸೆಕೆಂಡ್ ಹ್ಯಾಂಡ್ ಜೀವನ ನಿಮ್ಮದು, ಕರ್ಮ ಅದು. ಹೆಜ್ಜೆ ಹೆಜ್ಜೆಗೂ ಹತ್ತಿರ್ತೀರ ಅಲ್ಲಿ, ಆದರೆ ಹೇಳ್ಕೊಂಡಿರೋದಿಲ್ಲ ಅವ್ರ ಕಡೆ. ಆ ಪಾಕಿಸ್ತಾನಿಗಳು ಜನ ಮಾಡ್ತಾವ್ರಲ್ಲ ಇವಾಗ, ಹಂಗೆ ಹಂಗೆ ಏನು ಆಡಿದ್ಯೋ ನಾಟಕ ಮೋದಿ, ಆ ಏನಂತ ಹೇಳಿ ಹೊಗಳಣ ನಿನ್ನ. ಮೀರಿಸಿ ಹೋದ ನೀ, ಮೀರಿಸಿ. ಅದೆಂಥದ್ದು ಎಂಥದ್ದು ಈ ಒಂದು ನಮ್ಮ ದೇಶದ ಇದು. ಎಲ್ಲ ಎಲ್ಲ ಭೂಮಂಡಲದ ಮೇಲೆ ಇರೋ ಜನರೆಲ್ಲ ಒಂದೇ ಜಾತಿ ಜನ ಅಂತ ಹೇಳೋದೊಂದು ಇದೆಯಲ್ಲ ಮಂತ್ರ, ಅದು ನರೇಂದ್ರ ಮೋದಿ ಯಾವಾಗಲೂ ಒಂದು ಟ್ಯಾಗ್ ಒಂದು ಆ ಥರ ಹಾಗೆ ಸಂಸ್ಕೃತದಲ್ಲಿ ಫಟ್ ಅಂತ ನಂಗೆ ಹೇಳಕ್ಕೆ ಬರ್ತಾ ಇಲ್ಲ, ಆದರೆ ನನಗೆ ಗೊತ್ತಾದ ಅದೇನು ಅಂತ. ನರೇಂದ್ರ ಮೋದಿ ಪವರಿಗೆ ಬಂದಾವಾಗಲೇ ನನಗೆ ಎಲ್ಲರೂ ಉದ್ಧಾರ ಆಗಬೇಕು, ಎಲ್ಲರಿಗೂ ಎಲ್ಲರಿಗೂ ಅಂತ ಹೇಳಿ ಜೀವನ ಮಾಡೋ ನಮ್ಮ ಮೋಟೋ ಒಂದು. ಆ ಬಾಕಿ ತ್ರಿಮೂರ್ತಿಗಳು ಅಂತ ಏನಿದಾರಲ್ಲೋ, ಚೈನಾ ಅಂತೆ, ಅಮೆರಿಕ ಅಂತೆ, ರೂಸ್ ಅಂತೆ, ಆಯ್ತಾ? ಈ ತ್ರಿಮೂರ್ತಿಗಳಿಗೂ ಮಸ್ತ್ ಪಂಗನಾಮ ಬೀಳ್ತದೀಗ. ನಮ್ಮ ಪಂಗನಾಮ ಎಂತ ನಮೋ ಪಂಗನಾಮ ಇದು ಏನರ್ಥ? ಟ್ರೈ ಟ್ರೈ ಅನ್ನೋದು ಎಲ್ಲಿ ಯೂಸ್ ಮಾಡ್ತೀವಿ? ಕಲರ್ಸ್, ಟ್ರೈ ಕಲರ್ಸ್, ನಮ್ಮದ ಧ್ವಜಕ್ಕಂತೀವಿ ಟ್ರೈ ಕಲರ್ಸ್. ಮೂರು ಮೂರು ಬಣ್ಣಗಳನ್ನ ಹಚ್ಚಿ ಹಚ್ಚಿ ಬತ್ತನೀಗ ಮೋದಿ ಟೀಮ್ ಕಟ್ಕೊಂಡು ಎಲ್ಲರಿಗೂ, ಚೈನಾದವ್ರಿಗೂ, ರಷ್ಯಾದವ್ರಿಗೂ, ಅಮೆರಿಕಾದವ್ರಿಗೂ. ನಿಮ್ಮೂರು ನಾವೇ ಜನ ದೊಡ್ಡ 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 ದೊಡ್ಡವರು ಅಂತ ಕೂತಿದ್ರಲೇ, ನೀವಿಬ್ಬರು ಒಬ್ರಿಗೊಬ್ರು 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 ಇಬ್ರಿಗೊಬ್ರು ಅಟ್ಟಾಡ್ಸಿಬಿಟ್ಟು ಅಲ್ಲಿ ನೀವು ಮೇಲೆ ಕೂತ್ಕೊಂಡು ನಾಟಕ ನೋಡ್ತೀರಿ. ನಾಟಕ ನಡೀತದೆ ನೋಡಿ, ಈಗ ನಡೀತದೆ ನಮ್ಮದು. ಚಲ್ ಪಡ ನಿಕಲ್ ಪಡ ಹಮಾರ ಗಾಡಿ ಇಂಡಿಯಾ, ಇಂಡಿಯಾ ಮೇರಾ ದೇಶ್ ಮಹಾನ್. ಲಿಫ್ಟ್ ಕರಾ ದೋ ಹಮೇ ಭೀ ಜರಾ ಲಿಫ್ಟ್ ಕರಾ ದೋ. ಅಬ್ ಪಾಕಿಸ್ತಾನಿ ಸಿಂಗರ್ ಹೇಳ್ತಿದ್ದಾರೆ, ಥೋಡಿ ಸಿ ತೋ ಲಿಫ್ಟ್ ಕರಾ ದೋ.
ಆ ಹಾಡು I'm going to sing it now. Why? Because that poet and singer Adnan Sami ಅವ ಈ ಹಾಡು ಹೇಳಿ ಬರೆದು ಫೇಮಸ್ ಆದವಾಗ ಪಾಕಿಸ್ತಾನಿ ಪ್ರಜೆಯಾಗಿದ್ದ. ಅವ ನಮ್ಮ ದೇಶಕ್ಕೆ ಮೋದಿ ರಾಯನ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು, ಅಯ್ಯ ನಾ ಭಾರತಕ್ಕೆ ಬರ್ಬೇಕಂತಿದ್ದೀನಿ, ನನಗೆ ಕೊಡ್ತೀನಿ ನನಗೆ ಸಿಟಿಜನ್ಶಿಪ್ ಅಂತ ಕೇಳ್ಕೊಂಡು ಬಂದು ಇಂಡಿಯನ್ ಆಗಿದ್ದಾನೆ ಈಗ, ಆಯ್ತಾ? ನಮ್ಮ ದೇಶದಲ್ಲಿ ವಾಸ ಇಲ್ದಲೇ ಹೋದ್ರೂ ಪರವಾಗಿಲ್ಲ, ಇಂಡಿಯನ್ ನ್ಯಾಷನಾಲಿಟಿ ಬೇಕು ಅವನಿಗೆ. ಅದ್ನಾನ್ ಸ್ವಾಮಿಗೆ ಅವನದು ಹಾಡನ್ನ ಎಲ್ಲಿರುತ್ತೋ ಅಲ್ಲಿಂದ ಹುಡುಕಿ ಕೇಳಿ, ನೀವು ಕೇಳಿಸ್ಕೊಂಡು ಕಲ್ತ್ಕೊಂಡು ಹೇಳ್ಬಿಟ್ಟು ಉದಾರಾಗಿ. ಇನ್ನಾದರೂ.